ಕಾಲೇಜ್ ಕರೆ ಲೇಟ್ ಆಯ್ತು, ಟೈಮ್ ಭಾಳ ಆಗೈತಿ, ವಾಚ್ ಹಾಕೊಂಡಿಲ್ಲ. ಜಲ್ದಿ ಹೋಗ್ಬೇಕೀಗ. ಬುಕ್ಸ್ ಎಲ್ಲಿಟ್ಟಿನ? ಅಪ್ಪ, ಅಪ್ಪ, ಎಲ್ಲಿ ಹೋಗ್ಯಾನಪ್ಪ?
ಯಾಕವಾ?
ಅಪ್ಪ, ನಾನ್ ಟೈಮ್ ಆಗೈತ್, ಕಾಲೇಜ್ಗೆ ಹೋಗಿ ಬರ್ತೇನೆ.
ಕಾಲೇಜ್ ಹೋಗ್ಯಾ?
ಹಾ ಅಪ್ಪ.
ಹೋಗತ್ತೆ ಹೋಗತ್ತೆ ಬಾವ. ರೊಕ್ಕ ಅದಾವ ಇಲ್ಲ?
ಇಲ್ಲಪ್ಪ.
ತೋ ತೋ, 100 ರೂಪಾಯಿ ಇರ್ಲಿ.
ಹಾ, ಆಯ್ತಪ್ಪ. ಅಪ್ಪ, ನಂದು ಇವತ್ತು ಎಕ್ಸ್ಟ್ರಾ ಕ್ಲಾಸ್ ಐತಿ, ನಾ ಸಾಯಂಕಾಲ ಬರ್ತೇನೆ.
ಆಯ್ತಾ.
ಹಾ, ಅವ್ವ ಎಲ್ಲಿಗಳಪ್ಪ?
ಅವ ಎಲ್ರು ಇಲ್ಲಿ ಒಳಗಿರ್ಬೇಕು.
ಆಕಿ ಬರೇ ಮನ್ಯಾಗ ಇರಂಗಿಲ್ಲ, ಬರೇ ಹೊರಗ ಅಲ್ಲಿ ಇಲ್ಲೇ, ಬರೇ ಆ ಗಂಗಾವಯಿ ಮನಿ ಮುಂದ್ ಕೂತ್ನಿ, ಆ ಮಲ್ಲವಾಯಿ ಮನಿ ಮುಂದ್ ಕೂತ್ನಿ, ಇದನ್ನ ಮಾಡ್ತಾಳ.
ನಾ ಹೇಳ್ತೀನಿ, ಹೋಗು.
ನೀ ಹೇಳಪ್ಪ, ಬರೇ ಹೊರಗ ಇರ್ತಾಳ. ನಾ ರೆಡಿಯಾಗಿ ಹೋಗ್ಬೇಕೆಲ್ಲ, ಎಲ್ಲ ಈ ಟಿಫಿನ್ ಸುಗ್ಯಾಕ್ ಮಾಡಿಲ್ಲ ನೋಡಿ ಇವತ್ತ.
ಆಯ್ತಾ, ಹೇಳ್ತೀನಿ.
ಬರೇ ಹೇಳ್ತ ನಾನ್, ಬರೇ ಅಕ್ಕಿ ಕಡೆನೆ ಅಕ್ಕಿ.
ಅಲ್ಲೇ ಎಲ್ಲ ದಾರ ನಾಷ್ಟ ಮಾಡುವ.
ಆಯ್ತಾ, ಕೊಡೋದ್ 100 ರೂಪಾಯಿ ಕೊಟ್ಟಿದ್ ನಾಷ್ಟ ಮಾಡತ್ತೆ. 100 ರೂಪಾಯಿ ಕೊಟ್ಟ ನಾಷ್ಟ ಮಾಡತ್. ನನ್ ಲವರ್ಗೆ ನಂಗೆ ನಾಷ್ಟ ಮಾಡಕ್ 100 ರೂಪಾಯಿನೂ ಸಾಲಲ್ಲ. ನಮ್ಮವ್ವ ಬರೀ ಬರೀ ಓಣಿ ಓಣಿ ತಿರುಗುದ ಮಾಡ್ತಾಳ.
ಎಲ್ಲಿ ಹೋಗ್ಯಾಳ? ಏಯ್, ಏನ್ ಮಾಡಕತ್ತಿ ಇಲ್ಲಿ?
ಏನ್ ಮಾಡ್ಲಿ?
ಅಲ್ಲಿ ಮಗಳ ಕಾಲೇಜ್ ಹೋಗ್ಕಳ, ಅಡಿಗೆ ಪಡಿಗೆ ಬರಾಬರ್ ಮಾಡೋದು ಏನು ಗೊತ್ತೇ ಇಲ್ಲ ನಿನಗ?
ಮಾಡೇ ಇಟ್ಟು ಬಂದೀನಿ ಎಲ್ಲಾ, ಅಕ್ಕಿ ಒಯ್ಯಂಗಿಲ್ಲ, ಏನ್ ಮಾಡ್ಲಿ ನಾ?
ನಾ ಕೂಳ್ ತಿನ್ಲಾರ ಹೋಗ್ಯದ ಹುಡುಗಿ ಅದು.
ಅವು ಕೂಳ್ ತಿನ್ಲಾರ್ದೆ ಹೋಗ್ಯಾಳ. ಬಾಯಿಲ್ ಒಳಗ್ ತೋರಿಸ್ತೀನಿ ನಿನಗೆಲ್ಲ ಏನೇನ್ ಮಾಡೀನಿ.
ಏನ್ ಮಾಡಿ?
ಹಾ, ಎಲ್ಲಾ ಅಡಿಗೆ ಮಾಡೀನಿ, ನಾಷ್ಟಾ ಮಾಡೀನಿ. ಅಕ್ಕಿಗಿ ರೊಕ್ಕ ಬೇಕ್ ಬರೇ. ಒಟ್ಟ ಅಪ್ಪನ್ ರಂಬಿಸಿ ರೊಕ್ಕ ಒಯ್ತಾಳ ಅಕ್ಕಿ. ನಿನಗ್ ಏನ್ ಗೊತ್ತಾಕದ, ಏನ್ ತಿಳಿತದ ನಿನಗ?
ನನ್ಗೆಲ್ಲ ಗೊತ್ತಾ ನನ್ ಮಗಳ ಬಗ್ಗೆ.
ಏನ್ ಗೊತ್ತದ? ಮಗಳು ಎಲ್ಲಿ ಹೋಗ್ತಾಳ, ಏನ್ ಮಾಡ್ತಾಳ ನೆದರ್ ಇಡ್ಬೇಕು.
ನನ್ ಮಗಳ ಅಂತಕಲ್ಲ ಹೋಗಿ ಶಾಣೆ.
ಹಾ, ಅಂತಕ್ಕೆಲ್ಲ ಕಾಲೇಜ್ ಅತ್ತಾಳ, ಕಾಲೇಜ್ ಹೋತಾಳ, ಮತ್ತೆ ಅಲ್ಲಿ ಹೋತಾಳ ಒಂದ್ ಜನ ನೋಡಿ ಬಾ ಹೋಗು.
ಬರಾ, ನೀನ್ ದಗದ ಮಾಡು, ಅಕ್ಕಿಂದ ಹೇಳ್ತಲ್ಲಿ.
ನಾ ಮಾಡ್ತೀನಿ, ನನ್ ದಗದ ಮಾಡ್ಲಂದೆ ನಿನ್ ಎನ್ನ.
ಮಾಡು, ಹೋಗು.
ಹಾ, ತಾಯಿಗೆ ಕಿಮ್ಮತ್ ಕೊಡೋದ್ ಕಲಿಯತ್ ಹೇಳಿ ನಿನ್ನ ಮಗಳಿಗೆ.
ಕೊಡ್ತಾ ಹೋಗು.
ಹಾ, ಕೊಡ್ತಾಳ.
ಇಲ್ಲಿ ಕುಂತಿರ್ತೀನಿ ನಾವು.
ಮಾಡುದು.
ಒಂದ್ ತಾಸ ಆತ್ ನಾ ವೇಟ್ ಮಾಡಕತ್ತ, ಟೈಮ್ ಸರಿ ಬರಾಕ್ ಹೋಗಂಗಿಲ್ಲ.
ಹಂಗೆ ಲೇಟ್ ಆಗಿರ್ತಾವ ನಮ್ಮ ಹುಡುಗರು, ಇದು ಗೊತ್ತಿರಲ್ಲ.
ಹುಡುಗರು ನಿನ್ ಸಲುವಾಗಿ ಒಂದ್ ಹುಡುಗಿ ಕಾಯ್ತಾಳ ಅಂತ ಗೊತ್ತ? ನೀನ್ ಎಷ್ಟ್ ಲವ್ ಮಾಡ್ತೀನಿ ಅದನ್ರ ಗೊತ್ತೈತೆ ನಿಂಗೆ?
ಗೊತ್ತೈತೆ ನನಗೆ.
ಕಾಲೇಜ್ ಬಿಟ್ಟ ಎಲ್ಲಾ ಪಡಸಾಲಿ ಮಾಡಿ ನಿನ್ ಹಿಂದ್ ಬೆಣ್ಣ ಹತ್ತೀನಿ. ಕಾಲೇಜ್ ಬುಕ್ಕ ತರೋದು, ನಿನ್ ಮೀಟ್ ಆಗಕ್ ಬರ್ದು.
ನಿಮ್ ಕೂಡ ಮಾತಾಡ್ದಂಡೆ ಈಗ ಖರ್ಚು ರೊಕ್ಕಿಲ್ಲ, ರೊಕ್ಕ ಕೊಡು.
ಬರೇ ದಿನ ರೊಕ್ಕ ಅದು ತಗೋ, ನಮ್ಮ ಅಪ್ಪ ಕೊಟ್ಟಾನ. ನಮ್ಮ ಅವ್ವಾಗ ಅದು ಡೌಟ್ ಬರತೈತಿ, ಎದಕ್ ರೊಕ್ಕ ಐತಿ ದಿನ ಕಾಲೇಜ್ನಾಗ, ಎದಕ್ಕ ಎದ್ರ ಸಲ ದಿನ ಬುತ್ತಿ ಒಯ್ತಿ, ದಿನ ಜಗಳ ಮಾಡತ್ತಾಳ ನಮ್ಮ ಅವ್ವ.
ಇದು ಎದಕ್ ಸಾಲ್ಬೇಕು ನನಗೆ?
ಅದ ಕೊಟ್ಟಿದ್ ನಮ್ಮ ಅಪ್ಪ ಹೆಚ್ಚ. ಪಾಪ ನಮ್ಮ ಅವ್ವನ್ ತುಡುಗ್ಲಿ ನಮ್ಮ ಅಪ್ಪ ಕೊಟ್ಟು ಹಚ್ಕೊಡ್ತಾನ. ಅಲ್ಲ, ನಿಂಗೊಂದ್ ಮಾತ್ ಹೇಳ್ತೇನು, ಹುಡುಗಿ ಕಡೆ ರೊಕ್ಕ ಇಸ್ಕೋತಿ, ನಾ ಎಲ್ಲಿದ್ ತೊಳ್ಕೊಬೇಕು ಕೊಡ್ಬೇಕು ಹೇಳಿ ನಿಂಗ? ಅಷ್ಟು ಗೊತ್ತಾಗಂಗಿಲ್ಲ. ಈಗಿನ ಹುಡುಗರು ಎಲ್ಲಾರು ಎಷ್ಟ್ ಹೈಪೈ ಇರ್ತಾರ, ಹುಡುಗಿಗ್ ಏನ್ ಬೇಕ ಬ್ಯಾಡ ಎಲ್ಲಾ ಕೊಡಿಸ್ತಾರ. ನೀನ ಇದ್ದಿದ್ದೆಲ್ಲ ನನ್ ಕಡ್ದ ಕೊಡಿಸ್ತಿ.
ಎಲ್ಲ ಟೈಪ್ ಅಲ್ಲ.
ಹಾ, ಕರೆನ ಗೊತ್ತಾತ್, ಒಂದ್ ಸ್ವಲ್ಪ ಡಿಫ್ರೆಂಟ್ ಅದೀನಿ.
ನೀನು ಮನೆಗೆ ಹೋಗಿ ಅಲ್ಲಿ ಬರ್ತೀನಿ.
ರೊಕ್ಕ ಇಸ್ಕೊಂಡ್ ಹೋಗ್ಬಿಡುದು.
ಬರ್ತೀನಿ, ಸ್ವಲ್ಪ ಕೆಲಸ ಐತೆ.
ಅಲ್ಲ, ಇವ ಒಂಥರ ಡಿಫ್ರೆಂಟ್ ಅದ ನೋಡ. ರೊಕ್ಕ ಬೇಕಾದಾಗ ಬರೀ ಕರೆಸ್ತಾನ, ರೊಕ್ಕ ತಗೋತಾನ, ಹೋಗ್ತಾನ. ಪ್ರೀತಿ ಅನ್ನೋದ್ ಏನ್ ಗೊತ್ತಿಲ್ಲ ಅವಂಗ. ಒಂದ್ ಹುಡುಗಿನ ಹೆಂಗ್ ಇಟ್ಕೋಬೇಕು ಅನ್ನೋದ್ ಗೊತ್ತಿಲ್ಲ. ಹಿಂಗನ ದಿನ ರೊಕ್ಕ ತಂದ್ ಕೊಡ್ದು ದಿನ ಇಸ್ಕೊಂಡ್ ಹೋಗ್ಬಿಡ್ತಾನ. ಎಷ್ಟತ್ರ ನಮ್ಮ ಮನೆಯವ್ರಿಗೆ ನಾ ಬಾರ್ ಆಗ್ಬೇಕು ಹೇಳ? ದಿನ ಕಾಲೇಜ್ಗೆ ಹೋಗ್ತೀನಿ ಅಂತ ಬರ್ತಾನ, ಕಾಲೇಜ್ ಒಂದ್ ದಿನ ಮೆಟ್ಲತ್ತಿಲ್ಲ. ಇಂದಲ್ದ ನಾಡ್ರಿ ನಮ್ಮ ಮನ್ಯಾಗ ಗೊತ್ತಾಗಬೇಕಲ್ಲ. ಗೊತ್ತಾತಿಕೊ ನಮ್ಮ ಅವ್ವ ಅಂತ ನನ್ನ ಜೀವನ ಹೊಡಿತಾಳ. ಅದಕ್ಕಿಂತ ಮೊದಲ ಗೊತ್ತಾಗ್ಕಿಂತ ಮೊದಲ ಅವನ ಜೊತೆ ನಾ ಹೋಗ್ಬಿಡ್ಬೇಕೆಲ್ರಿ. ಮತ್ತೆ ಕರ್ಕೊಂಡ್ ಹೋಗ್ಕಾನಿಲ್ಲ ಅಂಬಲ್ಲ, ಕರ್ಕೊಂಡ್ ಹೋಗಬೇಕಲ್ಲ. ಮತ್ತೆ ಎಷ್ಟ್ ದಿನ ನನ್ನ ಜೊತೆ ತಿರುಗಾಡ, ನನ್ ಕಡೆ ಎಷ್ಟ್ ದುನಿಯಾ ರೊಕ್ಕ ಇಸ್ಕೊಂಡಾನ, ಎಲ್ಲಾ ಮಾಡ್ಯಾನ. ಏನಕ್ಕಾಗ್ಲಕ್ಕ ಇವತ್ ನಾ ಹೆಂಗಾರ ಮಾಡಿ ಇವತ್ತ ಮನ್ಯಾಗ ಏನಾರ ಹೇಳ ಅವ್ನ ಜೊತೆನ ಹೋಗ್ಬಿಡ್ತೀನಿ. ಇವತ್ ಹೋಗಿ ಫೋನ್ ಹಚ್ತೀನಿ, ಮಾತಾಡಿ ಹೋಗ್ಬಿಡ್ತೀನಿ. ಹೋಗ್ಲಿ, ಅವ ಎಲ್ಲಿ ಹೋಗ್ತಾನ.
ಅಲ್ಲ, ನೀನು ಹೋಗಿ ಆ ಹುಡುಗಿನೂ ಹೋಗಿ, ಒಂದ್ ಮುಂಜಾನೆ ಕಾಲೇಜ್ ಹೋಗ್ಯಾಳ ಆಕಿ, ಇನ್ನ ಮನಿಗ್ ಹತ್ತಿಲ್ಲ, ಹೊತ್ ಮುಣುಗ್ಲಾಕ್ ಬಂದೈತಿ.
ನನಗೆ ಎಕ್ಸ್ಟ್ರಾ ಕ್ಲಾಸ್ ಅಂತ ಹೇಳೋಗ್ಯಾಳಕಿ.
ಏನ್ ಎಕ್ಸ್ಟ್ರಾ ಕ್ಲಾಸ್ ಅದು? ಈಕಿ ಎಂತ ಎಕ್ಸ್ಟ್ರಾ ಕ್ಲಾಸ್?
ಬರ್ತಾ ಆಳ ಗೊತ್ತ ನಂಗೆ ಸರಿ ಬರೇ ಇದೇ ಆಯ್ತ ನೀನ್ ಹೋಲ್ಲೇನ ಅವ್ನು ಕಿರ್ಕಿರ್ ಕಿರ್ಕಿರ್.
ಏನ್ ಬರ್ತಾಳ? ಬರೇ ಇದೇ ಆಯ್ತು ಇವ್ಕುರ್ದು. ಇನ್ನ ಬಂದಿಲ್ ನೋಡಕ್ಕಿ, ಒಂದ್ ಮುಂಜಾನೆ ಹೋಗ್ಯಾಳ. ಅಂತದ್ ಏನ್ ಕ್ಲಾಸು ಏನ್ ಸುದ್ದಿಯೋ. ಬಂದ್ರು ನೋಡಿ ಈಗ. ಎಡ್ತನ ಅದು ಕಾಲೇಜ್ಗೆ ಹೋಗುದ್ ನಿಂದು?
ಹೊಲಕ್ ಹೋಗಾಕ ಒದರ್ತಿ, ಬರಾಕು ಒದರ್ತಿ.
ಹೆಣ್ಣ ಹುಟ್ಟಿ ಹುಡ್ಸ್ಯಾವ ನಾವು, ನಮಗ ಅದ್ರ ಬೆಲೆ ಏನ್ ಅನ್ನೋದು ನಮಗ್ ಗೊತ್ತಾಕ್ಕದ.
ಯವ್ವ, ನೀ ಬಂದ ಅನ್ಕೊಂಡು ಒಟ್ಟ ಒಟ್ಟ ಒದರ್ಬೇಡ ಅಪ್ಪ.
ಏನ್ ಓದರ್ತಿ ಅವನಿಗೆ?
ಯಾಕವಾ?
ನೋಡಿ, ಬರೋ ಪುರ್ಸತ್ತಿಲ್ಲ, ಹೆಂಗ್ ಒದರ್ತಾಳ.
ಆ ಹುಡುಗಿ ಬರ ಈಗ ಬಂದ ಹೇಳಿ ನಿನಗೆ ಎಕ್ಸ್ಟ್ರಾ ಕ್ಲಾಸ್ ಬರ್ತಾಳ ಅಂತ ಹೇಳಿನಿ, ಮತ್ತೆ ಹೋದ್ರಕೊತ್ ನಿಂತ ಆ ಹುಡುಗಿ ಜೋಡಿ.
ಅದೆಂತ ಎಕ್ಸ್ಟ್ರಾ ಕ್ಲಾಸೋ ಇವ್ರದು.
ಇನ್ ಮುಂದ ನಾ ಕಾಲೇಜ್ ಹೋಗಲ್ಲ, ಏನು ಮಾಡಿಸ್ತೀನಿ, ನೀನ ಎಲ್ಲ ಇರು ಇಲ್ಲೇ.
ನೀನ್ ಹೋಗ ಮಾತು ಹೋಗು.
ಹಿಂಗ ಮಾಡಿ.
ಆ ಹುಡುಗಿಗೆ ಇಟ್ ಮಾಡ್ಬಿಡ್ತೀಯ ಆಕಿ ಮೊದ್ಲೇ.
ಹಾ, ಅದೇ ನೀನು ಈ ಕಡೆ ನೀ ಚೀರು, ಆ ಕಡೆ ಅಕ್ಕಿ ಚೀರ್ತಾಳ. ನನ್ನ ಬಾಯಿ ಮುಚ್ಚಿ ಸುಮ್ ಕೂತ್ಕೊಂಡ್ ನಾಳೆ ಏನಾರ ಆತೈತಲ್ಲ ಅವಾಗ ಮಾತಾಡ್ತೀನಿ ನಿನಗ ನಾ.
ಯಾ ಹೋಗ್.
ನಮ್ಮ ಅವ್ವ ನಮ್ಮಪ್ಪ ಹೊಲಕ್ಕೆ ಹೋಗ್ಯಾರು. ಅವ್ವ ನಮ್ಮ ಅವ್ವನ್ ತಾಳಿ ಸುದ್ಕೆ ಎಲ್ಲಾ ತೊಗೊಂಡ್ ಹೋಗುದು ನಾನು. ಅವ್ರ ಚಂದ ನೋಡ್ಕೊತಾನೆ ಇಲ್ಲ ಅಂಬಲ್. ಬಂದ್ರಂದ್ರ ಅವ್ರು ಬರೋಕಿಂತ ಮೊದಲ ಹೋಗ್ಬೇಕ್ ನಾ. ಯವ್ವ, ಹೆಂಗ್ ಹೋಗ್ಲಿ? ನಂಗೆ ಅವ್ವ ಅಪ್ಪನಂತ್ರು ಬಿಟ್ಟು ಹೋಗಕ್ ಆಗಲ್ಲಾಗೈತಿ, ಅವನು ಬಿಟ್ಟಿರಕ್ ಆಗಲ್ಲಾಗೈತಿ. ಏನ್ ಮಾಡ್ಲಿ? ಎಲ್ಲಾ ರೆಡಿ ಆಗಿನ ಹೋಗ್ಕನ ಒಂದ್ 2-3 ವರ್ಷ ನಂತರ ಮತ್ತೆ ಅವಾಗ ತಾವ ಬರ್ತಾರ, ಮಾತಾಡಕ್ ಬರ್ತೈತಿ. ಸ್ವಲ್ಪ ಅವಾಗ ಕೈಯ ಕಾಲ ಬಿದ್ರ ನಡಿತೈತಿ. ಈಗ ಅವ್ರು ಬರುತ್ತಿಗೆ ಹೋಗುದ ಚಲೋನ. ಮತ್ತೇನ್ರ ತಗೊಳ್ಳೇನು ಮತ್ತ? ನಮ್ಮ ಅವ್ವ ಪುಟ್ಟಿಗೆ ಮೊದ್ಲ.
ಹಲೋ.
ಹಲೋ.
ಹೇಳ.
ಅರ್ಜೆಂಟ್ ನಿನ್ ಕಡೆ ಕೆಲಸ ಐತಿ, ಬಾ ಇಲ್ಲಿ ಗುಡಿ ಕಡೆ.
ಯಾಕ?
ಜಲ್ದಿ ಬಾ, ಲೇಟ್ ಮಾಡಕ್ ಹೋಗ್ಬೇಡ.
ಹಾ ಆಯ್ತು, ಬಂದ್ ಬಂದ್. ರೊಕ್ಕ ತಂದಿಲ್ಲ.
ಹ್ಞೂ ಆಯ್ತಾ, ತಂದಿನ್ ಬಾ ಖರ್ಚಿ ರೊಕ್ಕ.
ಬರ್ತೀನಿ ತಗೋ.
ಹಾ ಆಯ್ತಾಯ್ತು, ಬಾ ಬಾ.
ಓಕೆ ಬಾಯ್.
ರೊಕ್ಕ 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 ರೊಕ್ಕ.
ಏನಾಯ್ತ?
ಏನು ಇಲ್ಲಿ ತಳಗರ ಹೇಳಿದ್ ಬಾ, ಅವಾಗ ಅಲ್ಲೇ ಹೇಳ್ಬೇಕೇನ್ ಹಿಂಗ?
ಹೇಳ, ಏನಾಯ್ತು?
ನಿನಗ್ ಹೆಂಗ್ ಹೇಳ್ಬೇಕಂತ ನನಗ್ ಒಂದು ಗೊತ್ತಾಗಲ್ಲಾಗೈತಿ.
ಅಂಥದ್ದೇನಾಗೈತಿ?
ನಾ ಮನಿ ಬಿಟ್ಟು ಬಂದೇನಿ.
ಈಗೇನು ಹೇಳ್ದೆ ಕೇಳ್ದೆ?
ಹೇಳ್ದ ಕೇಳ್ದ ಏನು, ನಮ್ಮ ಮನ್ಯಾಗೆಲ್ಲ ಡೌಟ್ ಬರತ್ತಿತ್ತ, ಎಲ್ಲಿ ಹೊರಗೆ ಬಿಡಲ್ಗ್ಯಾರ, ಕಾಲೇಜ್ಗೆ ಹೋಗ್ಬೇಡತ್ ನಮ್ಮ ಅವ್ವ ದಿನ ಜಗಳ ಮಾಡ್ತಾಳ.
ಅದಕ್ಕೆ ಬಿಟ್ಟೆ ಬಂದ್ಬಿಟ್ಟೆ ನೀ?
ಹಾ, ಮತ್ ನಂಗ್ ನೀ ಬೇಕಂತ ನಾ ಮನಿ ಬಾರ ಎಲ್ಲಾ ಬಿಟ್ಟು ಬಂದೇನಿ.
ಶಿವ, ಮೊದ್ಲ ನಮ್ಮ ದೋಸ್ತರು.
ನೀ ಏನು ಯೋಚನೆ ಮಾಡಕ್ ಹೋಗ್ಬೇಡ, ನಾ ಅಂತೂ ನಿನ್ ಜೋಡನೆ ಇರಕಿ, ನಿನ್ ಬಿಟ್ಟು ನಾ ಎಲ್ಲಿ ಹೋಗಂಗಿಲ್ಲ. ಇದ್ರು ನಿನ್ ಜೊತೆನ, ಸತ್ರು ನಿನ್ ಜೊತೆನ.
ಆಯ್ತು ಬಾಬಾ, ಒಂದ್ ನಿಮಿಷ ತಡಿ. ಹಲೋ, ಎಲ್ಲಿದೆ ದೋಸ್ತ? ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ಬಾರ್ಲ.
ಬಂದೆ ತಡಿಲೇ, ಬಂದೆ ದಮ್ಮ ದಮ್ಮ. ಹಾ ಬಂದೆ.
ಹಾಂ ಜಲ್ದಿ ಬಾ. ಹಾಂ ಬಾ ಬಾ.
ಎಟ್ಟು ಅವಸರ್ಲೆ ಒದರಿದೆ ಅಲ್ಲಲೇ, ನನ್ ಹಾಟ ಟಪ್ ಟುಪ್ ಟಪ್ ಟುಪ್ ಒದ್ರಾಕತ್ತಿತ್ತಲೇ.
ಇರ್ಲಿ ಬಾರು ದೋಸ್ತಿ ಸಂಬಂಧ ಎಷ್ಟು ಮಾಡಲ್ಲ ಎನ್ನಿ ಬಾ ಇಲ್ಲಿಕ್ಕೆ ನೋಡಿ, ಹೇಳಾರ್ದೆ ಕೇಳಾರ್ದೆ ಮನೆ ಬಿಟ್ಟು ಮನೆ
ಬಾ ಅಣ್ಣ. ಎದಕ್ಲೆ?
ನೋಡ್ಲಿ ದೋಸ್ತ, ಹೇಳಾರ್ದೆ ಕೇಳಾರ್ದೆ ಮನೆ ಬಿಟ್ಟು ಬಂದಾಳ. ಈಗ ಏನು ಮಾಡೋದ ತಿಳಿಯಲಾಗೈತಿ ನನಗೆ.
ಹೌದಾ ಅಲ್ಲಿ?
ಸ್ವಲ್ಪ ಎಲ್ಲಾರು ಮನೆ ಇದ್ರೆ ನೋಡ್ಲ.
ಇರ್ಲ ದೋಸ್ತ, ದೋಸ್ತಿ ಸಲ ಮತ್ ಜೀವನ ಕೊಡ್ತೀನಿ. ಒಂದ್ ಮನಿ ಹುಡುಕ್ಯಾಡ್ ಕೊಡಕ್ ದಡ್ಡ ಆಗದ ಏನ್ ದೋಸ್ತ? 5 ನಿಮಿಷ ಟೈಮ್ ಕೊಡು, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ.
ಸ್ವಲ್ಪ ಜಲ್ದಿ ಬಾರಪ್ಪ, ಮತ್ತೆ ಯಾರಿಗೆ ಹೇಳ್ಕೊಂಡೆ ಹೊಡೆದಾರ್ತಿ ನಮ್ಮನ್ನು.
ಹ್ಞೂ ಇಲ್ಲ.
ಬಾಬಾ.
ಅಣ್ಣ ಸ್ವಲ್ಪ ಜಲ್ದಿ ಬರ್ರಿ.
ಹ್ಞೂ ಅವ್ರಿಗಾರ ಹೇಳಿ ಬಂದ್ಯಾ, ಎಲ್ಲಿ ಮನಿ ಇಲ್ಲ, ಅಲ್ಲೊಬ್ಬರು ಅಂಕಲ್ ಕೂತಾರ, ಅವ್ರ ತಾಕ್ ಹೋಗಿ ಸದ್ ಕೇಳ್ತೇನೆ. ನಮಸ್ಕಾರ ರೀ ಕಾಕ.
ನಮಸ್ಕಾರ ರೀ. ಯಾವ್ರಪ್ಪ?
ಇದಾವ್ರಿ ಕಾಕರ.
ಇದೇ ಊರ?
ಹ್ಞೂ ರೀ ಕಾಕ, ಇಬ್ರಿಗೆ ಮನಿ ಬೇಕಾಗಿತ್ರಿ.
ಯಾರಿಗೋಪ್ಪ?
ಇಬ್ರು ಗಂಡ ಹೆಂಡತಿ
ನೀವು ಒಬ್ಬನೇ ಇದೆ ಅಲ್ಲಪ್ಪ?
ಇಬ್ರು ನಮ್ ದೋಸ್ತರು ಅದಾರ್ರಿ.
ಎಲ್ಲಿ ಅದಾರ?
ಅಲ್ಲಿ ಅದಾರ್ರಿ.
ಕೆಲಸ ಏನ್ ಮಾಡ್ತಾನ?
ಟ್ರ್ಯಾಕ್ಟರ್ ಡ್ರೈವರ್ ಅದಾನ್ರಿ.
ಡ್ರೈವರ್ ಅದಾನ? ಆಯ್ತಪ್ಪ, ನೋಡ್ತೀನಿ ನಾನು.
ಆಯ್ತಾ, ಪುಣ್ಯ ಹತ್ಲಿ.
ಹ್ಮ್. ಹಾಂ, ಯಾಕೆ ನೋಡ್ತೀನಿ.
ರೀ ರೀ ಮನ್ಯಾಗ ಕಾಣಲಾಗೈತಿ. ಆಕಿನ ಅರಿವಿಲ್ಲ, ಏನೂ ಇಲ್ಲ, ಬ್ಯಾಗ್ ಕಾಣೋದು ಏನು ಕಾಣೋದು ಇಲ್ಲ.
ಎಲ್ಲಿ ಹೋಗ್ಯಾಳ ನಿನ್ನ?
ಯಾರಿಗ್ ಗೊತ್ತು, ನಶೀಬ್ನ್ಯಾಗ ಗಪ್ಪೆ ಬಾಗ್ಲ ಕುಲ್ಲ ಇಟ್ಟಾಳ. ಮನ್ಯಾಗ ಒಂದ್ ಅರಿವಿಲ್ಲ ಆಕಿನು.
ಯಾ.
ಕರೆ ಅಂದ್ರ ಏನ್ ಹೇಳಾಕತ್ತೀನಿ ನಿನಗ? ಕರೇನೆ, ಸುಳ್ಳು ಅಲ್ಲ. ಮನ್ಯಾಗ ಏನು ಕಾಣಲಾಗ್ಯಾವು.
ಆಯ್ತು, ನಾನು ಫೋನ್ ಹಚ್ತೀನಿ ಏನ್.
ಹಚ್ಚ ನೋಡುನ್, ಫೋನ್ ಹಚ್ಚಕಿಗೆ.
ಅಕ್ಕ.
ಬಾರಾಳೆ.
ಬಂದೆ ಅಪ್ಪ.
ನಮ್ಮ ಮಾವ ಆರಾಮಿದ್ಯಾ?
ಬಾಪ. ಕುಂದ್ ಕುಂದ್.
ಅಂದ್ರ ಬಾ, ಆರಾಮ. ಅಂದ್ರ.
ಹಿಂಗ್ ಬಂದಿಯಲ್ಲ ತಮ್ಮ?
ಸುಮ್ ಬಂದಿದ್ನಕ್ಕ ಹಂಗ.
ಹಾ.
ಹೌದಾ?
ಮಾವ, ಎಲ್ಲ ನಿನ್ ಮಗಳು ಕಾಣವಲ್ಲಾಗ್ಯಾಳ, ಎಷ್ಟೊತ್ತಾತ್ ನಾ ಬಂದು.
ಕಾಲೇಜ್ ಹೋಗ್ಯಾಳ?
ಕಾಲೇಜ್ಗೂ ಹೇಳ.
ಹಾ ಯಪ್ಪ, ಇವತ್ತೇನ ಎಕ್ಸ್ಟ್ರಾ ಕ್ಲಾಸ್ ಅದು ಇದು ಅದಾವತ್ತ, ಸ್ವಲ್ಪ ಲಘುನಿ ಎದ್ ಹೋಗ್ಯಾಳ ನಶೀಬ್ನ್ಯಾಗ. ಯಾಕ್ ತಮ್ಮ ಹಿಂಗ್ ಬಂದಿಯಲ್ಲ?
ಏನಿಲ್ಲಕ್ಕ, ಅಪ್ಪ ಕಳಿಸಿದ, ಲಗ್ನ ಫಿಕ್ಸ್ ಆಗೈತ್ಲ. ಸಂತಿ ಅದು ಮಾಡ್ಕೊಂಡ್ ಹೆಂಗಾರ ಕೇಳ್ಕೊಂಬಾ ಅಂದ, ಅದಕ್ ಬಂದೆ.
ಹೌದಾ ಅಪ್ಪ?
ಹ್ಮ್.
ಈಗ ಒಂದ್ ಕೆಲ್ಸ ಮಾಡ್ಯಪ್ಪ, ನೀ ನಂಗೂ ಬರೋದ್ ಬಂದಿ, ಒಂದ್ ಚಾ ಮಾಡ್ತೀನಿ ಕುಡಿ.
ಹ್ಮ್.
ಒಂದ್ ಎರಡ್ ದಿನ ಅಪ್ಪಾಗ ಹೇಳು, ಒಂದ್ ಎರಡ್ ದಿನ ಟೈಮ್ ಕೊಡು ಅನ್ನು. ನಾವ್ ಹೇಳ್ತೇವ. ಆ ಚಾ ಮಾಡ್ಕೊಂಡ್ ಬರ್ತೀನಿ ತಮ್ಮ.
ನಮ್ಮ ಮಾವ ಹೊಕ್ಕಿನ.
ಏ, ಚಾ ಕುಡ್ಕೊಂಡ್ ಹೋಗ ತಮ್ಮ.
ಏ, ನಿಮ್ ಮಗಳು ಮಾಡ್ಕೊಂಬಂದ್ರ ಕುಡಿತಿದ್ದೆ, ಅಲ್ಲೇ ನಾ ಹೊಕ್ಕಿ.
ಅದ ಏನು ಕುಡ್ತಾಳೆ?
ತಮ್ಮ.
ಹೌದಾ?
ಒಟ್ಟ ನೀ ಹಂಗೆ ಹಾಕೋ, ಹುಡುಗಿ ನೋಡಿ ಹುಡುಕ್ಯಾಡೋನು ಹೇಳು.
ಸ್ವಲ್ಪ ಹಂಗೆ ಇರಕ್ಕ.
ಎದ್ ಬಾ, ನಾ ಹೊರಗಿರ್ತೀನಿ, ನಾನ್ ನೋಡ್ತೀನಿ.
ಹಾ, ಏನ್ ಮಾಡಿರಿ ಯವ್ವ? ಊಟ ಮಾಡ್ರಿ ಇಲ್ಲ?
ಹಾ ಆಯಿ, ಊಟ ಮಾಡ್ಯಾವ. ನಿಂದಾಯಿ?
ನಮ್ದು ಆಗೈತಿ ಯವ್ವ.
ಹೌದಾ ಆಯಿ? ಜಲ್ದಿನ ಮಾಡಿಲ್ಲ ಆಯಿ ಊಟ ಇವತ್ತ?
ಹ್ಞೂ, ಊಟ ಜಲ್ದಿನೇ ಆಗೈತಿ, 3 ಆತಿ ಯವ್ವ.
ಹೌದು, 3 ಆಗೈತಲ್ಲ ಈ ಟೈಮ್?
ಹ್ಮ್.
ನೋಡಿಲ್ಲ ಆಯಿ.
ಮನಿ ಸ್ವಚ್ಛ ಇಟ್ಕೋಬೇಕು ನೋಡ. ಮನಿ ಹಂಗ ಇಟ್ಟು ಇಡ್ಬ್ಯಾಡ್ರಿ ನೀವು. ಮನಿ ಸ್ವಚ್ಛ ಇಟ್ಕೋರಿ. ಹಂಗಾದ್ರ ಕೊಡ್ತೀವಿ, ಇಲ್ಲಿಕ ಕೊಡುದಿಲ್ಲ.
ಇಲ್ಲ ಆಯಿ, ನಾ ಮೊದ್ಲೇ ಹೇಳಲ್ಲ ಈ ಮನಿ ಸ್ವಚ್ಛ ಇಟ್ಕೋತೀವಿ ಅಂತ ನಾ ಬಂದದೇವಲ್ಲ ಆಯಿ.
ಹ್ಮ್ ಹ್ಮ್ ಮನಿ ಮನಿ ಸ್ವಚ್ಛ ಇಟ್ಕೋರಿ.
ನೋಡಿಲ್ಲ ಈ ಮನಿ ಯಾರು ಸ್ವಚ್ಛ ಇಟ್ಕೋತೀನಿ ಆಯಿ. ಹಾ, ಆಯ್ತಲ್ಲ ಆಯಿ.
ಹಂಗಾರ ಕೊಡ್ತೀವಿ, ಇಲ್ಕ ಇಲ್ಲ.
ಇಲ್ಲ ಆಯಿ, ನಾವ್ ಮೊದ್ಲೇ ಹೇಳೇ ತಗೊಂಡೇವಲ್ಲ ಆಯಿ.
ಹ್ಮ್.
ಆಯ್ತಲ್ಲ ಆಯಿ.
ಹ್ಮ್.
ಊಟದ ಆಗೈತೆ ಆಯಿ?
ಊಟ ಆಗೈತಿ ಯವ್ವ, ನಿಮ್ದು?
ಆಗೈತೈ ನಮ್ದು.
ಹ್ಞೂ, ನಮ್ದು ಆತು.
ಹಾ, ಆತಲ್ಲ. ಆಯ್ತಳ ಆಯಿ, ನನ್ ಗಂಡ ಬಂದ, ನಾನು ಒಳಗ್ ಹೋಗ್ತೇನೆ. ಆಯ್ತಲ್ಲ ಆಯಿ. ಹಾ ಆಯಿ, ಆಯಿ.
ಈಗ ಬನ್ರಿ.
ಹಾ ರೀ, ಹೋಗಿದ ಕೆಲ್ಸ ಏನಾಯ್ತ್ರಿ?
ಹೋಗಿದ್ ಕೆಲಸ ಏನಾಕ್ಕದ?
ದೋಸ್ತ, ನಾ ಹೋಗ್ಬಿಡ್ತೀನಿ, ಇಬ್ರು ಮಾತಾಡಿ.
ಅಣ್ಣ, ಚಾ ಕುಡ್ದು ಹೋಗ್ತಿದ್ರಲ್ರಿ, ಕುಡ್ದು ಹೋಗಣ್ಣ ಚಾ. ಏನಾಯ್ತ್ರಿ ಹೋಗಿದ್ ಕೆಲ್ಸ?
ಎಲ್ಲರಿಗೆ ರೊಕ್ಕ ಕೇಳಿನಿ, ಯಾರು ಇಲ್ಲ ತನ್ನಕತ್ತಾರ. ನಮ್ ದೋಸ್ತರಿಗೆ ಕೇಳ್ದೆ, ಎಲ್ಲಾರು ಕೇಳ್ದೆ, ಯಾರು ಇಲ್ಲ ಅನ್ನತ್ತಾರ. ಹೌದು, ನೀ ತವ್ರ ಮನೆಯಿಂದ ಎಲ್ಲ ತಂದಿಲ್ಲ?
ಅಲ್ರಿ, ತವ್ರ ಮನಿಂದ ಕೇಳ್ತೀರಿ. ಈಗ ನನ್ನ ದುಡ್ಡು ಸಾಕೋಟು ಕೆಪಾಸಿಟಿ ಇಲ್ಲೇನ್ರಿ ನಿಮ್ ಕಡೆ? ನಾ ಮನಿ ಬಿಟ್ಟು ಬಂದನಂದ್ರ ಹೆಂಗ್ರಿ ಈಗ?
ಹೋಕ್ಕೇನ್ ಬಿಡು, ಕೆಲ್ಸಕ್ಕೆ ಹೋಕ್ಕೇನ್ ನಾ. ಕೆಲ್ಸಕ್ಕೆ ಹೋಗ್ಲಾರ್ದಂಗ ಕಾಣತ್ತೀನಿ.
ಅಲ್ರಿ, ಅವಾಗ ಲವ್ ಮಾಡ್ದಾಗೂ ರೊಕ್ಕ ನನ್ ಕಡೆನೆ ಕೇಳಿದ್ರಿ. ಮನ್ಯಾಗೆಲ್ಲಾ ಡೌಟ್ ಬಂತ. ಅದ್ರ ಸಲುವಾಗಿ ನಾ ಮನಿ ಬಿಟ್ಟ ನಿಮ್ ಜೋಡಿ ಬಂದ ತಿರುಗಿ ತಿಂಗ್ಳಾಗಾಕ್ ಬತ್ರಿ.
ಕೆಲಸ ಸಿಗುತ್ತನ ಇಟ್ಟಿದ್ದೆ ನಂದು. ಕೆಲಸ ಸಿಗುತ್ತನ ಇಷ್ಟು ಮಾಡ್ತೀನಿ, ಆಮೇಲೆ ತಂದು ಸಾಕ್ತೀನಿ ನಿನಗೆಲ್ಲ.
ಆಯ್ತಲ್ರಿ, ನಾ ಮನಿಯಿಂದ ಬರಾಗ ಏನೇನೋ ತಗೊಂಡ್ ಬಂದೇನ್ರಿ. ಮಾರಿ.
ನಮ್ಮ ಅವ್ವನ್ ತಾಳಿ ಸೂಕೆ ಮೊದ್ಲು ಮಾಡ್ತಂದಿನ್ರಿ ನಾ. ಅದ್ರ ಮಾರಿ ರೊಕ್ಕ ತಗೊಂಬರಿ ಮತ್ತ ಬಾಡಿಗೆ ಕೇಳತ್ತಾರ ಅಜ್ಜಿ ಬಂದಿದ್ರಿ. ಅಲ್ಲ, ಇವ್ ಹಿಂಗ್ಯಾಕ್ ಮಾಡ್ತಾನ? ರೊಕ್ಕ ಕೊಟ್ರುನು ಒಂಥರ ಹೋಗೇ ಬಿಡ್ತಾನ, ಈಗ ಬಂಗಾರ ಕೊಟ್ರು ಹೋಗೇ ಬಿಡ್ತಾನ. ಒಂಥರ ಅದಲ್ಲ ಮನುಷ್ಯ. ಇವ್ ನನ್ ಇಷ್ಟಪಟ್ಟ ಇಟ್ಕೊಂಡಾನೋ ಏನ್ ಇಲ್ಲೋ ಒಂದೂತ್ ಗೊತ್ತಾಗೋಲಾಗೈತ್ ನನಗ. ನಾರೇ ಮನಿ ಮಠ ಎಲ್ಲಾ ಬಿಟ್ಟು ತಾಯಿ ತಂದಿನ ಬಿಟ್ಟು ಬಂದೆನು, ಅವ್ರ ಮಾನ ಮರ್ಯಾದೆ ಎಲ್ಲಾ ಕಳ್ದ್ ಬಂದೆನು. ಮತ್ ಈಗ ಮುಂದ ನನ್ ಪರಿಸ್ಥಿತಿ ಹಂಗು, ನಮ್ಮವ್ವ ಅಪ್ಪನ್ ಜೀವರ ಬಾಳ ಅನ್ಸಾತೈತ್ ನನಗ. ನಮ್ಮಪ್ಪ ಎಷ್ಟ್ ಜೀವ ಇದ್ ನನಗ, ಕಾಲಿಗ್ ಮಣ್ಣ್ ಹತ್ತಿಗಿದ್ದಿತ್ತ ಅಷ್ಟ್ ಚಂದ ನೋಡ್ಕೋತಿದ್ರು ನನ್. ಇದೇನೋ ಅದೇನೋ ಮಾಡಕ್ ಹೋಗಿ ಏನೋ ಅಂತಾರ ಹಿರಿಯರ್ ಹೇಳ್ತಾರಲ್ಲ, ಹಂಗಾತ್ ನಮ್ ಜೀವನ. ಕಾಲಾಗಿಂದ ನೋಡ್ಕೊಂಡ ಮುಂದಿಂದೆಲ್ಲಾ ಜೀವನ ಹಾಳ್ ಮಾಡ್ಕೊಂಡ. ಹಂಗ ಯೋಚನೆ ಮಾಡ್ಕೋತ್ರ ಹಂಗಾಕತಿ ಏನ್ರಿ. ಅಡ್ಗಿ ಮಾಡ್ಬೇಕಂದ್ರನು ಏನೂ ಇಲ್ಲ.
ಇವತ್ತು ಮಟ್ಗಾಡಕ್ ಮನ್ಗಾಡದು ನೋಡ್ರಕ್ ಇಬ್ರು ಮಾಡ್ಬಿಟ್ರೆ ಮಿನಿಮಮ್ 1 ಲಕ್ಷ ರೂಪಾಯಿ ತನಕ ಬರ್ಬೋದು.
ನಮ್ಮ ಅವ್ವ ಅಪ್ಪನ್ ಜೀವ ಬಾಳ ಅನ್ಸಾತೈತ್ ನಂಗ. ಇವನ್ ಜೊತೆ ಬಂದ್ರ ಸುಖದಾಗಿರ್ತನ ಅನ್ಕೊಂಡ್ ಬನ್ನಿ. ಇವ್ ಕೆಲಸ ಇಲ್ಲ ಬಗಸಿಲ್ಲ, ಎಲ್ಲ ಊರ್ ಇಲ್ದಾಗಿನ್ ಚಟ ಎಲ್ಲ ಇವಂಗ ಅದಾವ. ಇವನ್ ಜೊತೆ ಹೆಂಗ್ ಜೀವನ ಮಾಡ್ಬೇಕು ಏನೋ. ಅದ್ರ ಬಂಗಾರ ಕೊಟ್ನಿ ಒಯ್ದಾನ, ಏನ್ ತರ್ತಾನೋ ಇಲ್ಲೋ, ಏನ್ ಅಲ್ಲೇ ಎಲ್ರಿ ಕುಡ್ದು ಬರ್ತಾನೋ ಯಾರಿಗ್ ಗೊತ್ತ. ನಾ ಚಲೋ ಅದಾನ ಅನ್ಕೊಂಡ್ ಇವ್ನ ಇಷ್ಟಪಟ್ನ ಹೊರ್ತಾಗಿ ಈ ಜಗತ್ತೊಳಗ್ ನೋಡು, ತಾಯಿ ತಂದೆನ ಬಿಟ್ಟು ಬಂದ್ರ ಎಲ್ಲಿಯೂ ಕಿಮ್ಮತ್ ಸಿಗಂಗಿಲ್ಲ. ತಾಯಿ ತಂದೆ ಹೇಳ್ಸ್ದಲ್ಲಿ ಅಲ್ಲೇ ಸಾದ್ರ ಮಾಡಿ ಮದ್ವೆ ಆಗಿದ್ದೆ ಅಂದ್ರೆ ಎಷ್ಟ್ ಚಂದ ಇರ್ತಿದ್ದೇನ. ಎಂತ ಜೀವನಪ್ಪ ನಂದ. ಈಗ ಬಂದ್ರಿ?
ಹಾ, ಈಗ ಬಂತ.
ಸಂತಿ ಏನು ತಗೊಂಡ ಬಂದಿಲ್ರಿ?
ಎಲ್ಲಿ ಸಂತಿ? ರೊಕ್ಕನೇ ಸಾತಿಲ್ಲ ಅಲ್ಲಿ.
ರೊಕ್ಕ ಸಾತಿಲ್ರಿ?
ಹಾ, ಮತ್ತೆ.
ಏನ್ ಮಾಡಿದ್ರಿ ಬಂಗಾರ ಎಲ್ಲ? ಅಲ್ಲ, ರೊಕ್ಕ ಅದು?
ಹಾ, ಮತ್ತೆ ಮೊದಲಿನ ಸಾಲ ಇತ್ತು, ಎಲ್ಲ ಕೊಟ್ಬಿಟ್ಟೆ ನಾ.
ಹನಿ ಹನಿ ಬಡ್ಕೊಳ್ಯಾ?
ಯಾಕ?
ನಮ್ಮ ಅವ್ವನ್ ತಾಳಿ ಮೊದ್ಲು ಮಾಡಿ ಒಟ್ಟು ಸಾಮಾನಕ್ಕಿ ಬೋರ್ಮಾಳ ಎಕ್ಸಾರ್ ತಾಳಿ ಎಲ್ಲಾ ತಗೊಂಡ್ ಬಂದೇನೆ.
ಮೊದಲಿನ ಸಾಲ ಇತ್ತು, ಕೊಟ್ಟೆನ ನಾ.
ಎದ್ರ ಮೊದ್ಲ್ ಸಾಲ ನಿನಗ?
ಸಾಲ ಇರಲ್ಲ, ಹುಡುಗರ ಸಾಲ ಬರಲ್ಲ. ಹೋಗಿ ನೀವು.
ರಾಜು, ಅರ್ಥ ಮಾಡ್ಕೋ.
ಏನ್ ಅರ್ಥ ಮಾಡ್ಕೊಳ್ಳಿ?
ನಿನ್ ಮೊದ್ಲೇ ಸಾಲ ಮುಟ್ಸಕ್ ನಾ ತಗೊಂಡ್ ಬಂದಿಲ್ಲ, ಜೀವನ ಮಾಡಕ್ ತಗೊಂಡ್ ಬಂದಿನಿ.
ಅದು ಜೀವನ ಮಾಡಕ್ಕೆ ಸಾಲ ಮಾಡಿದ್ದು.
ಯಾರ್ ಜೊತೆ ಜೀವನ ಮಾಡಿದ್ ನೀನ್?
ಯಾರ ಜನ ಜೀವನ ಮಾಡಿ? ಯಾಕೆ, ನೀ ಇದ್ದಿದ್ದಿಲ್ಲ ಅನಿಸ್ತನ?
ಹೊಟ್ಟಿಗೆ ಏನೂ ಇಲ್ಲ, ಬಂದ್ ಎಷ್ಟ್ ದಿನ ಆತ, ಕೂಳಿಲ್ಲ ನೀರಿಲ್ಲ. ಒಂದ್ ಹೊತ್ತಿಂದ್ರ ಎರಡನೇ ಹೊತ್ತಿಗೆ ಊಟ ಇಲ್ಲ ಈಗ.
ನಾ ಎಲ್ಲ ತಂದ್ ಹಾಕ್ತೀನಿ ಹೇಳ ನಿನಗೆ.
ಎಲ್ಲಿ ತಂದ್ ಹಾಕ್ತಿ?
ಅಂದ್ರೆ ನೀ ತಂದ್ ಹಾಕ್ತಿಲ್ಲ ಈಗ? ನಡಿ.
ಎದಕ್ ಹಿಂಗ್ ಮಾಡಂತಿ?
ನಿನ್ ತವ್ರ ಮನೆ ತರ್ಬಾ.
ಎಲ್ಲಿಂದ ತಗೊಂಬರ್ಲಿ ಅಂತ ಅವ್ರ ಮನಿಯಿಂದ?
ತಗೋಬಾ, ಹೋಗ ಈಗ.
ಪ್ಲೀಸ್ ಅರ್ಥ ಮಾಡ್ಕೋ ರಾಜು.
ನೀ ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ, ಒಟ್ ಸಂಜೆ ಕಂದ್ರ ಹೋಗ್ಬೇಕು ನನ್ಗ. ನಡಿ, ಹೋಗ್ ಹೋಗ್ ತಗೊಂಬೋಗ್.
ಎಲ್ಲಿಂದ ತಗೊಂಬರ್ಲ್ರಿ?
ಕುಂದ್ರಬೇಡ ಇಲ್ಲಿ, ಯಾಕ್? ನಡಿ ನಡಿ.
ನಡಿ, ಎದ್ ನಡಿ ಮೊದಲ.
ರಾಜು, ಅರ್ಥ ಮಾಡ್ಕೋ, ಯಾಕೆ ಹಿಂಗ್ ಮಾಡತ್ತೀಯ?
ಸುಮ್ ನಡಿ ಮೊದಲೇ. ರೊಕ್ಕ ತುಂಬ ಮೊದಲು.
ಎಲ್ಲೂ ತಗೊಂಬರ್ಲ?
ನಿನ್ ತವ್ರ ಮನೆ ತೊಂಬ.
ತವ್ರ ಮನಿಗ್ ಹೋದ್ರ ವಾಪಸ್ ಬಿಡ್ತಾರೇನ?
ಬಿಡಲ್ಲ ನಿನಗೆ, ನಾ ಎಲ್ಲ ಕರ್ಕೊಂಡ್ ಬರ್ತೀನಿ ನಾಳೆ.
ಅರ್ಥ ಮಾಡ್ಕೋ ರಾಜು.
ಈಗ ಹೋಗಿ ರೊಕ್ಕ ತುಂಬ ಮೊದಲು ಹೋಗಿ. ಹೋಗ್ಬಾ ಸೀದಾ.
ನಿಂಗ್ ಟಾರ್ಚರ್ ಮಾಡತ್ತಿದ್ರ ನೋಡ, ಮತ್ ನಾನ ಬದುಕಂಗಿಲ್ಲ ಮತ್ತ.
ಸೀದಾ ತವ್ರ ಮನೆಗೆ ಹೋಗಿ ರೊಕ್ಕ ತುಂಬ.
ನಿಂಗ್ ರೊಕ್ಕ ಬೇಕ, ನಾ ಬೇಕ?
ರೊಕ್ಕನೇ ಬೇಕು ನನಗೆ.
ನೀನ್ ನನ್ನೇನ್ ಲವ್ ಮಾಡಿಲ್, ರೊಕ್ಕ ಲವ್ ಮಾಡೇನ?
ಹಾ, ರೊಕ್ಕನೇ ಬೇಕು ನನಗೆ, ಹೋಗಿ ತುಂಬ ಹೋಗ್.
ನಾ ಮೊದ್ಲ ಅರ್ಥ ಮಾಡ್ಕೋಬೇಕಾಗಿತ್ ನೋಡ.
ಅರ್ಥ ಈಗಾದ್ರೂ ಮಾಡ್ಕೊ, ಹೋಗ್ ತುಂಬ ರೊಕ್ಕ ತುಂಬ.
ಇವ್ವ.
ಇವತ್ತೇನ್ ಮಾಡ್ತೀವೋ ಬಿಡ್ತೀವಿ ಗೊತ್ತಿಲ್ಲ, ಸಂಜೆ ಅನ್ನೋದ ರೊಕ್ಕ ಬೇಕು ನನಗೆ. ಇಲ್ಲಿ ಕನ್ನ ಏನ್ ಮಾಡೋಕು ಹೆಸಲ್ಲ, ನಡಿ ಹೋಗ್.
ರಾಜು.
ತುಂಬ ಹೋಗ್.
ಅವ್ವ.
ನೋಡಲ್ಲಿ. ಏ
ಯವ್ವ, ಏನಂತವ ಹಿಂಗ್ಯಾಕೈತಿದು?
ಬಡ್ಕೊಂಡ್ಯೋ ನಾ ನಿನಗ ಮಗಳಿಗೆ ಪದ್ಧತಿ ಕಲ್ಸದ್ ಬಡ್ಕೊಂಡೇನ, ನೋಡಿಲ್ ಪರಿಸ್ಥಿತಿ.
ಏನಂತ ಹೇಳು.
ಹಾ, ಮನಿ ಎಲ್ಲಾ ಮುಂಡ ಮುಚ್ಚಿ ಸತ್ಯನಾಶ ಮಾಡಿ ಬಂದಾಳಕಿ.
ಆಯ್ತ ನೋನು ಹಂಗಾಕ.
ಏನ್ ಆಯ್ತಾಳ ತಿಳಿತದಿಲ್ಲ, ಮಾನ ಮರ್ಯಾದೆ ಎಲ್ಲ ಬಂದಾಳಕಿ.
ಮಗಳಿಗೆ ಏನಾಗೆ ನೋಡ್ ಮೊದಲೇ.
ಏನ್ ಚಂದ ನೋಡಿ ಮನ್ಯಾಗ ನೋಡಿಲ್, ಏನ್ ಚಂದದಾಳಕಿ.
ಎಲ್ಲ ಹೇಳು.
ಹೊರಗ ಹಾಕ್ಲಕತ್ತಾನವ. ಕೂತಾನ ನೋಡು ಬಾವ, ಹೆಂಗ್ ಕೂತಾನ ಅಲ್ಲಿ. ನನ್ನ ಮಗಳ ಜೀವನ ಸತ್ಯನಾಶ ಮಾಡಿ ನೋಡಲ್ಲಿ, ಹೆಂಗ್ ಕೂತಾನ ನೋಡಲ್ಲಿ.
ನೋಡ್ರಿ, ನೀವು ನಮ್ ಬಾವ ಗಿವ ಅನ್ಕೋಬೇಡ್ರಿ. ನಿನ್ ಮಗಳಿಗೆ ನಾವ್ ಬಾ ತಂದಿಲ್ಲ, ಆಕಿನ ಬಂದಾಳ.
ನಿನಗ್ ತಿಳಿಯಂಗಿಲ್ಲ ಆಕಿ ಬರ್ತೀನಿ ಅಂದ್ರ ಬ್ಯಾಡ ಅನ್ನಕ್ ಬರೋದಿಲ್ಲ.
ಆಕಿ ಹೇಳ,
ಆಕಿನ್ ತಂದಿ ತಾಯಿ
ಅವ್ವ.
ಆಕಿ ಹೇಳಾರ್ದೆ ಕೇಳಾರ್ದೆ
ಏನಂಗಿಲ್ಲ.
ಏ
ಬಂದಾಳ. ಇನ್ನೊಂದ್ ಮಾತು ಏನದ ಅಂದ್ರ ನಾ ಏನ್ ಮಾಡ್ತೀನಿ ನನಗೂ ಗೊತ್ತಿಲ್ಲ.
ಏನ್ ಮಾಡಂಗದೀನಿ?
ಏ, ನಮ್ಮ ಹುಡುಗಿದ ತಪ್ಪದ ಬಾಯಿ ಕಡೆ ಮೊದಲ.
ಎಲ್ಲ ನಿಂದೆ ಸಲಿಗೆ, ನಿಂದೆ ಸಲಿಗೆ.
ಅವ್ವ, ಅಪ್ಪ, ನೀವಿಬ್ರು ಜಗಳ ಮಾಡಕ್ ಹೋಗ್ಬೇಡ, ನಾ ಮಾಡಿದ ತಪ್ಪಿಗಾಗಿ.
ಬಾ, ಹೋಗ್ಬಾ, ನಮ್ಮ ಮನೆಗೆ ಹೋಗ್ಬಾ.
ಅನುಭವಿಸ್ಬೇಕಲ್ವಾ ನೀ ಮಾಡಿದ್ ಮತ್ತೆ ಎಲ್ಲ. ನಾವು ಊರ್ ಮಂದಿ ಚೀ ತೂ ನಮ್ಮನ್ ಚಪ್ಪಲಿಲೆ ಹೊಡ್ಯಾಕತ್ತಾರ.
ಈಗ ಇಲ್ಲ,
ಮಂದಿ ಮಕ್ಕಳು ಕಲ್ಯಾಣ.
ನಮ್ಮ ಮನೆ ಮಾತಾಡ್ಬೇಡ್ರಿ, ಹೊರಗ್ ಕರ್ಕೊಂಡ್ ನಡ್ರಿ.
ಏಯ್ ಅಕ್ಕದಾರ ಓಡ ನಾನೆ ಅರೇ.
ಏ ಹೋಗ, ಹೋಗ್ ಕರ್ಕೊಂಡ್ ನಡ್ರಿ, ನಡ್ರಿ.
ನೀ ನನಗ್ ಏನ್ ಬೇಕಾದ್ರ ನಮ್ಮ ಅವ್ವ ಅಪ್ಪಗ ಒಂದ್ ಮಾತನ್ನಕ್ ಹೋಗ್ಬೇಡ.
ಹೋಗ ಹೋಗ್.
ಬಾ.
ತೂ, ನಿನ್ ಜನ್ಮಗ್ ನೀನ್ ಬಂತ ಬೆನ್ನತ್ತಿ ಬಂದ್ ನನ್ ಜೀವನ ಹಾಳ್ ಮಾಡ್ಕೊಂಡಿ.
ಏ ಹೋಗ ಹೋಗ್.
ಬಾ, ಸಾಕ್ ಶಾಣೆ ಅದಿ, ನಡಿ. ಹುಡ್ಸಿದ ತಪ್ಪಿಗೆಲ್ಲ ಅನುಭವಿಸ್ಬೇಕು ನಾವು.